ಅಧಿಕಾರ ದುರ್ಬಳಕೆ ಆರೋಪದ ಹಿನ್ನೆಲೆಯಲ್ಲಿ ಮಹಾರಾಷ್ಟ್ರ ಸರ್ಕಾರ ಟ್ರೈನಿ ಐಎಎಸ್ ಅಧಿಕಾರಿ ಡಾಕ್ಟರ್ ಪೂಜಾ ಖೇಡ್ಕರ್ ಅವರನ್ನು ಪುಣೆಯಿಂದ ವಾಶಿಂಗೆ ವರ್ಗಾವಣೆ ಮಾಡಿದೆ. ಪುಣೆಯಲ್ಲಿ ಸಹಾಯಕ ಕಲೆಕ್ಟರ್ ಆಗಿ ಡಾಕ್ಟರ್ ಪೂಜಾ ನಿಯೋಜನೆಗೊಂಡಿದ್ದರು. ಜಿಲ್ಲಾಧಿಕಾರಿ ಕಚೇರಿಯಿಂದ ವಿಶೇಷ ಸವಲತ್ತುಗಳನ್ನು ಕೋರಿ ಪತ್ರ ಬರೆದು ವಿವಾದಕ್ಕೂ ಸಿಲುಕಿದ್ದರು. ಎರಡು ಸಾವಿರದ ಇಪ್ಪತ್ತ್ ಮೂರನೇ ಬ್ಯಾಚ್ ias ಅಧಿಕಾರಿಯು ತಮ್ಮ ಪ್ರೊಬೇಷನರಿ ಹುದ್ದೆಯ ಉಳಿದ ಅವಧಿಯಲ್ಲಿ ವಾಶಿಂ ಜಿಲ್ಲೆಯ ಸೂಪರ್ ನ್ಯೂಮರಿ ಅಸಿಸ್ಟೆಂಟ್ ಕಲೆಕ್ಟರ್ ಆಗಿ ಕಾರ್ಯನಿರ್ವಹಿಸಲಿದ್ದಾರೆ ಎಂದು ಈಗಾಗಲೇ ಮಹಾರಾಷ್ಟ್ರ ಸರ್ಕಾರ ಹೇಳಿದೆ. ಪೂಜಾ ಅವರು ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಅಖಿಲ ಭಾರತ ಎಂಟುನೂರ ಇಪ್ಪತ್ತೊಂದನೇ ರ್ಯಾಂಕ್ ಪಡೆದಿದ್ದರು. ಪ್ರೊಬೇಷನರಿ ಅಧಿಕಾರಿಗಳಿಗೆ ಇಲ್ಲದ ಸವಲತ್ತುಗಳನ್ನು ಬಳಸಿಕೊಂಡ ಆರೋಪದ ಮೇಲೆ ಅವರನ್ನು ವರ್ಗಾವಣೆ ಮಾಡಲಾಗಿದೆ. ನಿಯಮಾವಳಿಗಳ ಉಲ್ಲಂಘನೆ ಹಾಗೂ ಅಧಿಕಾರ ದುರುಪಯೋಗದ ದೂರುಗಳ ಆಧಾರದ ಮೇಲೆ ಪೂಜಾ ಅವರ ಮೇಲೆ ಕ್ರಮ ಕೈಗೊಳ್ಳಲಾಗಿದೆ. ಪುಣೆ ಜಿಲ್ಲಾಧಿಕಾರಿ ಡಾಕ್ಟರ್ ಸುಹಾಸ್ ದಿವಾಸೆ ಅವರಿಂದ ಮಹಾರಾಷ್ಟ್ರ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬಂದ ಬೆನ್ನಲ್ಲೇ ಪೂಜಾ ಅವರನ್ನು ಪುಣೆಯಿಂದ ವಾಶಿಂಗೆ ವರ್ಗಾವಣೆ ಮಾಡಲಾಗಿದೆ. ಅವರ ನೇಮಕದ ಕುರಿತು ಕೂಡ ಹಲವು ಅನುಮಾನಗಳು ವ್ಯಕ್ತವಾಗಿವೆ. ತಮ್ಮ ದೈಹಿಕ ನ್ಯೂನತೆಗಳನ್ನು ಖಚಿತಪಡಿಸಲು ನಡೆಸಬೇಕಿದ್ದ ದೈಹಿಕ ತಪಾಸಣೆಗೆ ಒಳಪಡಲು ಆಕೆ ಆರು ಬಾರಿ ನಿರಾಕರಿಸಿದ್ದರು. ವೈದ್ಯಕೀಯ ತಪಾಸಣೆಗೆ ಗೈರಾದರೂ ಅವರು ನೇಮಕಗೊಂಡಿದ್ದು ಹೇಗೆ ಎನ್ನುವುದು ಅನುಮಾನ ಮೂಡಿಸಿದೆ. ಆಕೆಯ ಆಯ್ಕೆಯನ್ನು ಆಯೋಗವು ಪ್ರಶ್ನಿಸಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿಯಲ್ಲಿ ನ್ಯಾಯಮಂಡಳಿಯು ಆಕೆ ವಿರುದ್ಧ ಆದೇಶ ನೀಡಿತ್ತು. ಹಾಗಿದ್ದರೂ ಆಕೆ ತನ್ನ ನಾಗರಿಕ ಸೇವಾ ಇಲಾಖೆಯ ನೇಮಕಾತಿಯಲ್ಲಿ ಹೇಗೋ ಆಯ್ಕೆಯಾಗಿದ್ದಳು. ಹಾಗಿದ್ದರೆ ಟ್ರೈನಿ ias ಅಧಿಕಾರಿಯಾಗಿ ಪೂಜಾ ಏನೆಲ್ಲ ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ ಎಂದು ನೋಡುವುದಾದರೆ, ನಂಬರ್ ಒನ್, ತಮ್ಮ ಖಾಸಗಿ ಆಡಿ ಕಾರಿಗೆ ಕೆಂಪು ನೀಲಿ ಬಣ್ಣದ ದೀಪ ಮತ್ತು ಮಹಾರಾಷ್ಟ್ರ ಸರ್ಕಾರ ಎಂದು ನಾಮಫಲಕ ಹಾಕಿಕೊಂಡಿದ್ದರು. ನಂಬರ್ ಟೂ, ಅದೇ ಆಡಿ ಕಾರಿಗೆ ವಿಐಪಿ ನಂಬರ್ ಪ್ಲೇಟ್ ಹಾಕಿಸಿಕೊಂಡಿದ್ದರು. ನಂಬರ್ ತ್ರೀ, ಪುಣೆ ಹೆಚ್ಚುವರಿ ಕಲೆಕ್ಟರ್ ಅಜಯ್ ಮೋರೆ ಕಚೇರಿಯಲ್ಲಿ ಇಲ್ಲದ ಸಂದರ್ಭದಲ್ಲಿ ಅವರ ಚೇಂಬರ್ ಮುಂಭಾಗ ಅಧಿಕೃತ ಕೊಠಡಿ ಪಡೆದುಕೊಂಡಿದ್ದರು. ನಂಬರ್ ಫೋರ್, ಅಜಯ್ ಅವರ ಅನುಮತಿ ಇಲ್ಲದೆ ಪೀಠೋಪಕರಣಗಳನ್ನು ಸ್ಥಳಾಂತರಿಸಿಕೊಂಡು ಕೊಠಡಿಯ ಮುಂಭಾಗ ತಮ್ಮ ಹೆಸರಿನ ನಾಮಫಲಕವನ್ನು ಹಾಕಿಸಿಕೊಂಡಿದ್ದರು. ನಂಬರ್ ಫೈವ್, ತಮ್ಮ ಹೆಸರಿನಲ್ಲಿ letter head, name plate, intercom, visiting card ಸೇರಿದಂತೆ ಅನೇಕ ಸವಲತ್ತುಗಳನ್ನು ಪಡೆದುಕೊಂಡಿದ್ದರು. ಟ್ರೈನಿ ಕಲೆಕ್ಟರ್ಗೆ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಲಾಗುವುದಿಲ್ಲ ಮತ್ತು ಮೊದಲು ಅವರು ಗೆಜೆಟೆಡ್ ಅಧಿಕಾರಿಯಾಗಿ ನೇಮಕಗೊಳ್ಳಬೇಕಾಗುತ್ತದೆ.